ವಿಜಯ, ಎದುರಿಗೆ ಕಂಡ ಮಾವನನ್ನು ಮಾತನಾಡಿಸಿದೆ, ಹಾಗೆ ಹೊರಟಿರುವೆಲ್ಲಪ್ಪ.
ಹಾಗೇನಿಲ್ಲ ಮಾಮ, ಮನದಲ್ಲಿ ಯಾವುದೋ ಒಂದು ಚಿಂತೆ ಬೆಂಬೂತದಂತೆ ಕಾಡುತ್ತಿತ್ತು. ಆ ಚಿಂತೆಯನ್ನು ಹೇಗೆ ಒಡೆದೋಡಿಸಬೇಕು ಅಂತ ಯೋಚನೆ ಮಾಡುತ್ತಾ ಹೊರಟಿದ್ದೆ. ಅಷ್ಟರಲ್ಲಿ ನಿನ್ನನ್ನು ನೋಡಲೇ ಇಲ್ಲ.
ಇರಲಿ ಬಿಡ ವಿಜಯ, ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೆ ಒಂದೊಂದು ಚಿಂತೆ ಇದ್ದೇ ಇರುತ್ತದೆ. ಅದು ಇರಲಿ, ಮೂರು ನಾಲ್ಕು ತಿಂಗಳು ಕಾಣಲಿಲ್ಲಪ್ಪ, ಎಲ್ಲಿಗೆ ಹೋಗಿದ್ದೆ?
ಮಾಮ, ಸಾಕಷ್ಟು ವಿದ್ಯೆಯನ್ನು ಕಲಿತು ನಿರುದ್ಯೋಗಿಯಾಗಿ ತಿರುಗಿ ನೌಕರಿಗಾಗಿ ಮನೆ ಆಸ್ತಿಯನ್ನು ಕಳೆದುಕೊಂಡೆ. ಕೊನೆಗೂ ಬೆಂಗಳೂರಿನಲ್ಲಿ ಪಿ ಎಸ್ ಐ ನೌಕರಿಗೆಂದು ಮೂವತ್ತು ಲಕ್ಷ ಹಣವನ್ನು ಕೊಟ್ಟೆ. ಆ ಹಣನೂ ವಾಪಸ್ ಬರಲಿಲ್ಲ, ನೌಕರಿನೂ ಬರಲಿಲ್ಲ. ಅದನ್ನೇ ಚಿಂತೆ ಮಾಡುತ್ತಾ ಮೂರು ನಾಲ್ಕು ತಿಂಗಳು ಊರು ಬಿಟ್ಟು ಹೋಗಿದ್ದೆ ಮಾಮ.
ಅಂತ ಹುಚ್ಚರಪ್ಪ ನೀವು, ಕೂನು ಪರಿಚಯ ಇಲ್ಲದವರ ಕೈಯಲ್ಲಿ ಅಷ್ಟೊಂದು ದುಡ್ಡು ಕೊಡುತ್ತಾರೇನಪ್ಪ? ನೋಡಪ್ಪ, ಇನ್ನು ಮುಂದೆ ಈ ನೌಕರಿ ಆಸೆಯನ್ನು ಬಿಟ್ಟು ಭೂಮಿ ತಾಯಿಯಲ್ಲಿ ಮಣ್ಣಿನ ಮಗನಾಗಿ ದುಡಿದು ಹೊನ್ನಿನ ಬೆಳೆ ಬೆಳೆದು ಅಂತ ನೌಕರಿವಂತರಿಗೆ ಅನ್ನದ ಭಿಕ್ಷೆಯನ್ನು ನೀಡಬಾರದೇನಪ್ಪ?
ಮಾಮ, ನನಗೂ ಆಳಾಗಿ ದುಡಿದು ಅರಸನಾಗಿ ಉಣ್ಣುವ ಆಸೆ ಸಾಕಷ್ಟಿದೆ. ಆದರೆ ನಂಬಿದ ಭೂತಾಯಿ ಸಹಿತ ಈ ಊರ ಗೌಡರ ಕೈಯಲ್ಲಿದೆ. ಅದನ್ನು ಕೇಳಲು ಹೋದರೆ ಸಾಯಿಸುವ ಬೆದರಿಕೆ ಹಾಕುತ್ತಿದ್ದಾರೆ. ಅದಕ್ಕೆ ಎಲ್ಲವನ್ನು ಕಳೆದುಕೊಂಡು ಈ ಸಮಾಜದಲ್ಲಿ ನಿರ್ಗತಿಕನಾಗಿ ತಿರುಗುತ್ತಿದ್ದೇನೆ.
ನೋಡು ವಿಜಯ, ಆ ಗೌಡನ ಕೈಯಲ್ಲಿ ನಿನ್ನದಷ್ಟೇ ಆಸ್ತಿ ಇಲ್ಲ, ನಮ್ಮ ಹಳ್ಳಿಯ ಪ್ರತಿಯೊಬ್ಬರ ರೈತರ ಆಸ್ತಿ ಕೂಡ ಅವನ ಕೈವಶದಲ್ಲಿದೆ. ಅದು ಅಷ್ಟೇ ಅಲ್ಲ, ಈ ನಿನ್ನ ಮಾವನ ನಲವತ್ತೈದು ಎಕರೆ ಆಸ್ತಿ ಸಹಿತ ಅವನ ಕಬ್ಜಾದಲ್ಲಿ ಐತಿ.
ಮಾಮ, ಅಷ್ಟೊಂದು ಆಸ್ತಿಯನ್ನು ಅವನ ಕಬ್ಜಾದಲ್ಲಿ ಬಿಟ್ಟು ನೀವೇಕೆ ಸುಮ್ಮನೆ ಕುಳಿತಿರುವಿರಿ? ಹೋಗಿ ಕೇಳಬಾರದೆ?
ನಾನು ಸಾಕಷ್ಟು ಸಾರಿ ಹೋಗಿ ಕೇಳಿದ ವಿಜಯ, ಆದರೆ ನಿಮ್ಮ ತಂದೆ ನಮ್ಮ ಹತ್ತಿರ ಸಾಕಷ್ಟು ಹಣ ಇಸಿದುಕೊಂಡು ನಿಮ್ಮ ಆಸ್ತಿಯನ್ನು ನನಗೆ ಖರೀದಿ ಬರೆದು ಕೊಟ್ಟಿದ್ದಾನೆ ಅಂತ ಆ ಗೌಡ ಹೇಳುತ್ತಾನೆ.
ಅಂದರೆ ನಿನ್ನ ಆಸ್ತಿ ಆ ಗೌಡನ ಹೆಸರಿನಲ್ಲಿ ಖರೀದಿಯಾಗಿದ್ದವ?
ಇನ್ನು ಇಲ್ಲ ವಿಜಯ, ನನ್ನ ತಂದೆಯ ಮನೆ ಸಂಸಾರಕ್ಕಾಗಿ ಮೂವತ್ತು ಸಾವಿರ ಸಾಲ ತೆಗೆದುಕೊಂಡು ಆ ಗೌಡರಿಗೆ ಬಡ್ಡಿಯಲ್ಲಿ ಊಟ ಮಾಡುವುದಕ್ಕೆ ಬಿಟ್ಟಿದ್ದರಂತೆ. ನನ್ನ ತಂದೆ ಸತ್ತ ನಂತರ ಮೂವತ್ತು ಸಾವಿರಕ್ಕೆ ಮೂವತ್ತು ಲಕ್ಷ ಮಾಡಿಟ್ಟಿದ್ದಾನೆ ಆ ಗೌಡ.
ಏನು, ಮೂವತ್ತು ಸಾವಿರಕ್ಕೆ ಮೂವತ್ತು ಲಕ್ಷನ?
ಹೌದು ವಿಜಯ, ನನ್ನನ್ನು ಸಾಕಷ್ಟು ಸಾರಿ ಕರೆಸಿಕೊಂಡು ಸಹಿ ಹಾಕು ಎಂದು ಹೆದರಿಸಿದ. ನಾನು ಸಹಿ ಹಾಕಲಿಲ್ಲ ವಿಜಯ, ನಾನು ಸಹಿ ಹಾಕಲಿಲ್ಲ.
ಸಹಿ ಹಾಕಬೇಡ ಮಾಮ. ಈ ಭೂಮಿ ತಾಯಿಯ ಸಲುವಾಗಿ ಮಹಾಯುದ್ಧವೇ ನಡೆಯಲಿ. ಆ ಗೌಡನಿಗೆ ಸರಿಯಾದ ಪಾಠ ಕಲಿಸಿ ಮರಳಿ ನಮ್ಮ ಆಸ್ತಿಯನ್ನು ಪಡೆಯೋಣ.
ಅದಕ್ಕೂ ಒಂದು ಕಾಲ ಬರಬೇಕು ವಿಜಯ, ಅಲ್ಲಿಯವರೆಗೆ ನಾವು ತಾಳಬೇಕು. ಈ ಬಡವನ ಒಡಲ ಬೆಂಕಿಯ ಸಿಡಿಲಾದಾಗ ದುಡ್ಡಿನ ದೇವೇಗೌಡ ಸುಟ್ಟು ಭಸ್ಮವಾಗುತ್ತಾನೆ.
ಮಾಮ, ಆ ಗೌಡ ಈಗ ಕಾವು ಕಾಣದ ಕಬ್ಬಿಣವಿದ್ದಂತೆ. ಆ ಕಬ್ಬಿಣಕ್ಕೆ ಸಾಕಷ್ಟು ಕಾವನ್ನು ಕೊಟ್ಟು ಕಮ್ಮಾರನಂತೆ ತಿದ್ದಬೇಕು ಆ ದುಷ್ಟ ದೇವೇಗೌಡನ ಮನಸ್ಸನ್ನು.
ನೋಡು ವಿಜಯ, ದುಷ್ಟ ದೇವೇಗೌಡನ ಮನಸ್ಸನ್ನು ತಿದ್ದುವುದಕ್ಕೆ ಸಿದ್ಧವಾಗಿ ನಿಂತಿದ್ದಾರೆ ನಮ್ಮ ಹಳ್ಳಿಯಲ್ಲಿ ಸಾಕಷ್ಟು ರೈತರು. ಅದಕ್ಕೆ ನಾವೇನು ತಲೆ ಕೆಡಿಸಿಕೊಳ್ಳುವುದು ಬೇಡ. ಆ ನೋಡಪ್ಪ, ಈ ಆಸ್ತಿ ವಿಷಯ ವಿಷಯವನ್ನು ಬಿಟ್ಟು ಮನೆ ವಿಷಯಕ್ಕೆ ಬರೋಣ. ಮುಂದಿನ ತಿಂಗಳು ನಿನ್ನದು ಮತ್ತು ನನ್ನ ತಂಗಿಯ ನಿರ್ಮಲ ಮದುವೆ ಮಾಡಬೇಕಂತ ನಿರ್ಧಾರ ಮಾಡಿದ್ದೇನೆ. ಅದಕ್ಕೆ ನಿನ್ನ ಒಪ್ಪಿಗೆ?
ಮಾಮ, ನನಗೆ ಇಷ್ಟು ಬೇಗ ಮದುವೆ ಬೇಡ. ನನಗೆ ನೌಕರಿ ಸಿಕ್ಕ ನಂತರ ನಿನ್ನ ತಂಗಿಯನ್ನು ನಾನೇ ಮದುವೆಯಾಗುತ್ತೇನೆ.
ಹಾಗಲ್ಲ ವಿಜಯ, ನಿನ್ನ ಚಿಕ್ಕ ಮಾವ ಶಂಕರನಿಗೂ ಹೆಣ್ಣು ಫಿಕ್ಸ್ ಆಗಿದೆ. ಅದಕ್ಕೆ ಶಂಕರದು ನಿನ್ನದು ಒಂದೇ ಹಂದರದಲ್ಲಿ ಮದುವೆ ಮಾಡಿ ಮುಗಿಸಬೇಕೆನ್ನುವುದೇ ನನ್ನದೊಂದು ಆಸೆಯಪ್ಪ. ದಯವಿಟ್ಟು ಬೇಡವೆನ್ನ ಬೇಡ ವಿಜಯ.
ಆಯ್ತು ಮಾಮ, ನಿನ್ನ ಆಸೆಯಂತೆಯೇ ಆಗಲಿ. ಆದರೆ ಮದುವೆಯಾದ ನಂತರ ನನಗೆ ನೌಕರಿ ಸಿಗುವವರೆಗೂ ನಿನ್ನ ತಂಗಿ ನಿನ್ನ ಮನೆಯಲ್ಲೇ ಇರಬೇಕು.
ಆಯ್ತು ವಿಜಯ, ಯಾರು ಬೇಡವೆನ್ನುತ್ತಾರೆ? ಬಾ, ಮನೆಗೆ ಬಂದು ನನ್ನ ತಂಗಿಯ ಮುದ್ದು ಮುಖವನ್ನು ನೋಡಿ ಆನಂದ ಪಡುವಂತೆ.
ನಡೆಯಿರಿ ಮಾಮ, ಹೋಗೋಣ.
ಮಲಗಿರ ಸಿಂಹನ ಬಡ್ದೆಬ್ಸಿಲ್ಲ, ಮುಟ್ಟೆಬ್ಸಿಲ್ಲ ಮಗನ, ಬಡ್ದೆಬ್ಸಿದ್ಯಾ? ಇನ್ ಮುಂದ ಬಾಯಿ ಹಾಕಲ್ಲ, ಬಗ್ಗಿಸಿ ಹಾಕೋದೆ. ದಾಸ ದೇವದಾಸ. ಈ ಗೌಡರ ಮನೆತನಕ್ಕೆ ಗರುಡನಂತೆ ಹಾರಿ ಬಂದು ಗಂಟೆ ಗಂಟೆಲೆ ಜಂಬ ಕೊಚ್ಚಿಕೊಂಡು ಮಿಂಚಿನಂತೆ ಆಗಮಿಸಿ ಸಿಡಿಲಿನಂತೆ ಮಾತನಾಡಿ ಹೋದೆಯೋ ಕತ್ತೆ. ಮುಯಿಗೆ ಮುಯಿ ತೀರಿಸುತ್ತಾ ಬಂದಿರುವ ನಾನು ನಿನ್ನನ್ನು ಹಾಗೆ ಬಿಡ್ತೇನೆಂದು ತಿಳಿದುಕೊಳ್ಳಬೇಡ. ಯಾವುದಾದರೊಂದು ಉಪಾಯ ಮಾಡಿ ಅಪಾಯಕ್ಕೆ ಸಿಲುಕಿಸಿ ಕತ್ತಿ ಲಾಂಗ್ ಹಿಡಿಯುವ ನಿನ್ನ ಕೈಯನ್ನೇ ಕತ್ತರಿಸಿ ಹಾಕಿ ನಮ್ಮ ಪಾದಕ್ಕೆ ಬಿದ್ದು ಪ್ರಾಯಶ್ಚಿತ ಮಾಡಿಕೊಳ್ಳುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ನನ್ನ ಹೆಸರು ದಂಡು ನಾಯಕನ ರಾಜ ದೇವರಾಜನೇ ಅಲ್ಲ.
ಏನು ಶ್ರೀಮಂತರು ತುಂಬಾನೇ ಆರ್ಭಟದಿಂದ ನಗ್ತಾ ಇದ್ದೀರಲ್ಲ, ಇದು ನನ್ನ ಮೇಲಿರುವ ಕೋಪದ ನಗುನೋ ಅಥವಾ ಸಂತೋಷದ ನಗುನೋ?
ಕೋಪ ನಿರ್ಮಲ, ಸಂತೋಷ ಕೊಡುವ ಸಂಗಾತಿ ಸದಾ ನನ್ನ ಸಂಗಡವಿರುವಾಗ ನಾನೇಕೆ ಕೋಪ ಮಾಡಿಕೊಳ್ಳಲಿ? ಬಾರೇ ನನ್ನ ಮಂದಾರ ಹೂವೆ.
ಹಾ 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 ಅಲ್ಲೇ ನಿಂತ್ಕೊಳ್ಳಿ. ಬಂದ ತಕ್ಷಣ ಎಲ್ಲ ಕೆಲಸವನ್ನ ಮುಗಿಸ್ಕೊಳ್ಬೇಕು ಎನ್ನುವ ಚತುರರು ನೀವು. ನಿಮ್ಮ ಹತ್ರ ನಾನಿವತ್ತು ಒಂದು ವಿಷಯವನ್ನ ಹೇಳಲೇಬೇಕು.
ವಿಷಯನ ಹೇಳು ನಿರ್ಮಲ, ಏನದು?
ಏನು ಅಂತ ಹೇಳಿ, ಮೊದಲಿನಿಂದಲೂ ನಿಮ್ಮ ಮನೆತನಕ್ಕೂ ನಮ್ಮ ಮನೆತನಕ್ಕೂ ಹಗೆತನದ ನೀರಸ ಇದ್ದೇ ಇದೆ. ನನ್ನ ಅಣ್ಣನ ಸಣ್ಣ ಸಣ್ಣ ವಿಷಯಕ್ಕೆ ನೀವು ಯಾವ ರೀತಿ ದ್ವೇಷವನ್ನು ಸಾಧಿಸ್ತೀರ? ಅದಕ್ಕಾಗಿ ನಾಳೆ ಏನಾದ್ರೂ ನನ್ನ ಕೈ ಬಿಟ್ಬಿಟ್ರೆ ಮುಂದೆ ನನ್ನ ಜೀವನದ ಗತಿ ಏನು?
ಹುಚ್ಚಿ, ಇದಕ್ಕೆ ನೀನೇಕೆ ತಲೆಕೆಡಿಸಿಕೊಳ್ಳುತ್ತಿರುವೆ? ಹಗೆತನವನ್ನು ಸಾಧಿಸುತ್ತಿರುವ ನಮ್ಮ ಅಣ್ಣನಿಗೆ ನಾನು ಬುದ್ಧಿ ಹೇಳಿ ನಿಮ್ಮ ಅಣ್ಣಂದಿರ ಕೈಕಾಲುಗಳನ್ನು ಹಿಡಿದು ಎರಡು ಮನೆತನದ ವೈರಿಗಳನ್ನು ಒಂದು ಮಾಡಿ ಒಳ್ಳೆಯ ಸಂಬಂಧ ಬೆಳೆಸೋಣ.
ಅದು ಹೇಗೆ ಸಾಧ್ಯವೇ? ಅಲ್ಲದೆ ನಾವು ನೋಡಿದ್ರೆ ಬಡವರು, ನೀವು ನೋಡಿದ್ರೆ ಆಕೃಪ ಶ್ರೀಮಂತರು. ಅಂದ್ಮೇಲೆ ನನ್ನಂಥವಳನ್ನ ಮನೆ ತುಂಬಿಸ್ಕೊಳ್ಳೋದಕ್ಕೆ ನಿಮ್ಮ ಮನೆಯಲ್ಲಿ ಒಪ್ಪಿಗೆ ಏನು ಕೊಡ್ತಾರ?
ಅವನ ಒಪ್ಪಿಗೆ ಯಾರಿಗೆ ಬೇಕು ನಿರ್ಮಲ? ನನಗೆ ಬೇಕಾಗಿರುವುದು ನೀನು. ನಿನ್ನ ಸಲುವಾಗಿ ಅವನ ಮಾತು ಮೀರಿಯಾದರೂ ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆ.
ನೀವಾಡುವ ಈ ಮಾತು ಸತ್ಯನಾ?
ಹೇಗೆ ನಿರ್ಮಲ, ಇವರು ಶ್ರೀಮಂತರು ನನ್ನನ್ನು ಪ್ರೀತಿ ಮಾಡುವ ತರ ನಾಟಕ ಮಾಡಿ ತಮ್ಮ ಆಸೆ ಈಡೇರ ಈಡೇರಿದ ಮೇಲೆ ಎಲ್ಲಿ ಕೈ ಕೊಟ್ಟು ಹೋಗುತ್ತಾರೆಂಬ ಅನುಮಾನವೇ?
ಛೇ ಛೇ, ಹಾಗೇನಿಲ್ಲ. ನಾನು ಹೇಳಿದ್ದು ಹಾಗಲ್ಲ. ನನ್ನ ಅಣ್ಣಂದ್ರ ಮನಸ್ಸು ಹೂವಿಗಿಂತ ಬರುದು. ಆದ್ರೆ ಏನ್ ಮಾಡ್ಲಿ, ಅವರ ವಿಷಯವನ್ನ ನಾನು ತಿರಸ್ಕರಿಸಿ ಅವರ ಗುಣವನ್ನು ತಿಳಿದೇನೆ ನಾನು ನಿಮ್ಮ ಮನಸ್ಸಿಗೆ ಹೇಸಿ ಮನಸ್ಸಿನ ಮಾತನ್ನು ನಂಬಿ ನಿಮ್ಮ ಹೃದಯವನ್ನೇ ನನಗೆ ಕೊಟ್ಬಿಟ್ಟೆ. ನಾಳೆ ಒಂದು ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ, ನಾಳೆ ಶಿವಶಂಕರ ಸಹೋದರಿ ಸೂಳೆ ಅಂತ ಜನರೇನಾದ್ರೂ ಮಾತಾಡಿದ್ರೆ?
ನೋಡು ನಿರ್ಮಲ, ನೀನೇನು ಮನದಲ್ಲಿ ಏನೇನೋ ತಪ್ಪು ಕಲ್ಪನೆಗಳನ್ನು ಭಾವಿಸಿಕೊಳ್ಳಬೇಡ. ನೀನು ಬಡವೆ ಎಂದು ಗೊತ್ತಿದ್ದೆ ನಾನು ನಿನ್ನನ್ನು ಪ್ರೀತಿಸಿದ್ದು. ಈ ನಿನ್ನ ಗುಣ, ನಿನ್ನ ನಡತೆ, ಈ ನಿನ್ನ ಸೌಂದರ್ಯದ ಸಿರಿ ಆ ಶ್ರೀಮಂತರ ಹೆಣ್ಣಿಗೆ ಎಲ್ಲಿಂದ ಬರಬೇಕು? ಮೇಲಾಗಿ ಈ ಪ್ರೀತಿಗೆ ಬಡವ ಶ್ರೀಮಂತ, ಮೇಲು ಕೀಳು ಎಂಬ ಭಾವನೆಗಳು ಇರುವುದಿಲ್ಲ. ಎರಡು ಜೀವಿಗಳು ಮನಸ್ಸು ಮನಸ್ಸಿನಿಂದ ಕಟ್ಟಿ ಶಿಖರದ ಎತ್ತರ ಬೆಳೆಸುವುದೇ ಈ ಪ್ರೀತಿ.
ಹಾಗಲ್ಲ ರೀ, ನೀವ್ ಹೇಳೋದಿಲ್ಲ ನಿಜ. ಹಿಂದೆ ಆ ಶಹಜಾನ್ ತನ್ನ ಪ್ರಿಯತಿಮೆಯಾದ ಮಮತಾಜ್ಗಾಗಿ ಹುಟ್ಟು ಹಬ್ಬದ ಸವಿನೆನಪಿಗಾಗಿ ತಾಜ್ ಮಹಲನ್ನೇ ಕಟ್ಸಿದ್ರು. ನಾನ್ ನಿಮಗೆ ಅಂತ ತಾಜ್ ಮಹಲನ್ನ ಕಟ್ಸಿ ಅಂತ ಹೇಳ್ತಾ ಇಲ್ಲ. ನನ್ನ ಕರುಳಿಗೆ ಒಂದು ತಾಳಿಯನ್ನು ಕಟ್ಟಿದ್ರೆ ನನಗಷ್ಟೇ ಸಾಕು.
ನಿರ್ಮಲಾ, ನನ್ನ ದೇಹದ ಸುಖವನ್ನು ಸವಿದು ನನಗೆ ತಾಳಿ ಕಟ್ಟುತ್ತಾನೋ ಇಲ್ಲ ಎಂಬ ಅವಿಶ್ವಾಸ ನಿನಗಿದ್ದರೆ ಈಗಲೇ ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆ.
ಹಾ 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 ನಾನು ಹೇಳಿದ್ದು ಈಗಲ್ಲ ನೋಡಿ. ನಾವು ಕೂಡ ಮನೆಯಲ್ಲಿ ಹಿರಿಯರ ಒಪ್ಪಿಗೆಯನ್ನು ಪಡೆದು ಮನೆಯ ಮುಂದೆ ಚಪ್ಪರವನ್ನು ಹಾಕಿ ಸಪ್ತಪದಿ ತುಳಿದು ನಿಮ್ಮ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ಬೇಕು ಅಂತಾನೆ ನನ್ನ ಆಸೆ.
ಹಾಗಾದರೆ ಎಲ್ಲ ಒಪ್ಪಿಗೆ ಆದ ಮೇಲೆ ಮುತ್ತಿನ ಮಳೆ ಸುರಿಯಲಿ ಈ ನಿನ್ನ ಮನದರ್ಶನ ಸಲುವಾಗಿ.
ಆಯ್ತು ನನ್ನ ರಾಜ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನಾ ಕಾದಿದೆ ನೀನು ಬರುವುದು, ನಾ ಕಾದಿದೆ ನೀನು ಬರುವುದು. ಬೆಳ್ಳಿಯ ತಾರೆಯು ನೀನು, ಬಾನಿನ ಚಂದಿರ ನಾನು. ಬೆಳ್ಳಿಯ ತಾರೆಯು ನೀನು, ಬಾನಿನ ಚಂದಿರ ನಾನು. ಹೌದಾ? ಹೌದಾ? ಬೇಲೂರ ಬಾಳೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಳೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ದೇಹ ನೀನಾಗಿ, ಈ ಜೀವ ನಿನಗಾಗಿ, ಈ ದೇಹ ನೀನಾಗಿ, ಒಲುಮೆಯ ತಾರೆಯು ನೀನು, ಬಾನಿನ ಚಂದಿರ ನಾನು. I love you, I love you. ನನಗಾಗಿ ಆ ದೈವ ನಿನ್ನ ಪಡದ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡದ ನಲ್ಲನಲ್ಲೇ, ಈ ಹೃದಯ ನಿನಗಾಗಿ, ಈ ಪ್ರಾಣ ನೀನಾಗಿ, ಈ ಹೃದಯ ನಿನಗಾಗಿ, ಈ ಪ್ರಾಣ ನೀನಾಗಿ, ಒಲುಮೆಯ ತಾರೆಯು ನೀನು, ತಾರೆಯು ನೀನು.
ಸರಿ ಸರಿ, ನಾನು ಬಂದು ಬಹಳ ಹೊತ್ತಾಯ್ತು.
ನಿರ್ಮಲಾ, ನಿರ್ಮಲಾ, ನೀ ಹಾಡಿದ ಪ್ರೀತಿಯ ಹಾಡಿನಿಂದ ನನ್ನ ಮನದಂಚಿದೆ. ಕಾಮದ ಮದ ಉಪ್ಪೇರಿ ಹುಚ್ಚನಾಗಿರುವ ಈ ನಿನ್ನ ರಾಜನಿಗೆ ಈ ನಿನ್ನ ದೇಹದ ರುಚಿಯನ್ನು ತೋರಿಸಿ ಈ ನಿನ್ನ ಪ್ರಿಯಕರನನ್ನು ಈ ನಿನ್ನ ಪ್ರಿಯಕರನ ದೇಹವನ್ನು ತಣಿಸಬಾರದೆ.
ದೇವರಾಜ್, ನಾನು ಬಂದು ಬಹಳ ಹೊತ್ತಾಯ್ತು. ಅಣ್ಣ ನನ್ನ ದಾರಿಯನ್ನೇ ಕಾಯ್ತಾ ಇರ್ತಾರೆ, ನಾನು ಹೋಗಿ ಬರ್ತೀನಿ.
ಹಾ ನಿರ್ಮಲಾ, ಆ ಗುಡ್ಡದ ಹತ್ತಿರ ಬರುವ ಮರದ ಕೆಳಗೆ ಒಂದು ಸರಕು ಇದೆ, ಅಲ್ಲಿ ಯಾರು ಬರುವುದಿಲ್ಲ. ಬಾ ಹೋಗೋಣ.
ಈ ನಿರ್ಮಲ ಯಾಕೆ ಆ ಗಂಡಸಿನ ಜೊತೆಯಾಗಿ ಹೋದ್ಲು? ಆ ಗಂಡಸಿನ ಮಾತಿಗೆ ಮರುಳಾಗಿ ಏನಾದ್ರೂ ಮೋಸ ಹೋಗ್ತಿದ್ದಾಳ? ಇಲ್ಲ, ಅವಳು ಮೋಸ ಹೋಗ್ತಾ ಇದ್ರೆ ಅವಳನ್ನ ಸರಿಯಾದ ದಾರಿಗೆ ನಾನು ತರಲೇಬೇಕು. ಅವ್ರು ಬರೋವರೆಗೂ ಅಲ್ಲಿ ಮರೆಯಾಗಿ ನಿಂತು ಕಾದು ನೋಡೋಣ.
ಅಲ್ಲ ರೀ, ನಾನು ನಿಮ್ಮ ಕೈಯಲ್ಲಿ ಸಿಕ್ಕರೆ ನೀವು ನನ್ನನ್ನು ಬಿಡೋದೇ ಇಲ್ಲ ಅಲ್ವೇ? ನಾನು ಬಂದು ಎರಡು ಗಂಟೆ ಆಯ್ತು. ಮನೆಯಲ್ಲಿ ಅಣ್ಣ ಕೇಳಿದ್ರೆ ನಾನು ಅಣ್ಣನಿಗೆ ಏನು ಅಂತ ಹೇಳ್ಬೇಕು?
ನಿರ್ಮಲ, ಇದು ನಮ್ಮಂತ ಪ್ರೇಮಿಗಳಿಗೆ ಕಾಮನ್. ಅಪರೂಪಕ್ಕಾಗಿ ಭೇಟಿಯಾದಾಗ ಸ್ವಲ್ಪ ಟೈಮ್ ಆಗುವುದೇ. ಏನಾದರೂ ಹೇಳಿ ಬಚಾವಾಗು.
ನಿರ್ಮಲಾ, ಯಾಕಮ್ಮ ಆದರ್ಶ ತಂಗಿಯನ್ನು ಪಡೆದ ನಮ್ಮ ಜೀವನ ಸಾರ್ಥಕವಾಯಿತು ಅಂತ ಹೆಮ್ಮೆಯಿಂದ ಬಾಳ್ತಿರೋ ನಿನ್ನ ಅಣ್ಣಂದ್ರ ಮರ್ಯಾದೆಗೆ ಮಸಿ ಬಡಿಬೇಕು ಅಂತ ಮಾಡಿದ್ಯಾ?
ಅಲ್ಲ ಅತ್ತಿಗೆ, ಅದು
ಮುಚ್ಚಮ್ಮ ಬಾಯ್ನ. ಅಕ್ಕರೆಯಿಂದ ಬೆಳೆಸಿದ ನನ್ನ ತಂಗಿಯ ಬಾಳು ಬಂಗಾರವಾಗ್ಲಿ ಅಂತ ದಿನನಿತ್ಯ ಹೃದಯ ತುಂಬಿ ಹಾರೈಸುವ ನಿನ್ನ ಅಣ್ಣಂದಿರ ಮರ್ಯಾದೆಯನ್ನ, ಆಸೆಯನ್ನ ನಿರಾಸೆಗೊಳಿಸಿ ಈ ಶ್ರೀಮಂತರ ಮಾತಿಗೆ ಮರಳಾಗಿ ಕಾಲು ಜಾರಿ ನಿಂತಿದ್ಯಾ ಈ ಸಮಾಜದಲ್ಲಿ?
ಯಾರಲ್ಲೇ ನೀನು? ಅವಳಿಗೆ ಬುದ್ಧಿ ಹೇಳದ ಹೇಳುವುದಕ್ಕೆ ನೀನೆಷ್ಟರವಳು? ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೋಗು.
ಏ ಬಾಯಿ ಮುಚ್ಚೋ ಮತಿಹೀನ, ನೀನು ಮಾಡಿದ ಹೇಸು ಕೃತ್ಯ ಅವಳ ಅಣ್ಣಂದ್ರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನನ್ನ ಕಡ್ದು ಹೇಡಿಗೆ ತುಂಬುತ್ತಾರೆ.
ಕಡಿದು ಹೆಡಿಗೆ. ಇವಳ ಅಣ್ಣಂದಿರು ನನ್ನನ್ನು ಕಡಿದು ಹೆಡಿಗೆ ತುಂಬುವುದಕ್ಕೆ ನಾನೇನು ತಪ್ಪು ಮಾಡಿದ್ದೇನೆ? ಇವಳನ್ನು ಪ್ರೀತಿ ಮಾಡಿದ್ದೇನೆ, ಮುಂದೆ ಮದುವೆನೂ ಕೂಡ ಆಗುತ್ತೇನೆ.
ಏ ಬಾಯಿ ಮುಚ್ಚೋ ಸಾಕು. ನೀನು ಪ್ರೀತಿ ಮಾಡಿದ್ದೇ ನಿಜವಾದ್ರೆ ಮದ್ವೆ ಆಗೋರ್ಗೂ ಪ್ರೀತಿಯಿಂದಾನೇ ಇರ್ಬೇಕಿತ್ತು. ಅದನ್ನು ಬಿಟ್ಟು ಯಾರು ಇಲ್ಲದ ಜಾಗದಲ್ಲಿ ಹೆಣ್ಣನ್ನ ಕರೆಸಿ ಈ ರೀತಿ ಕಾಮ ಕ್ರೀಡೆಯಾಡುವ ನೀನೊಬ್ಬ ಗಂಡಸ.
ಏನೆಂದ್ರೆ ಸೊಕ್ಕಿನ ಹೆಣ್ಣೆ.
ಲೇ ದೇವರಾಜ, ಕೆಳಗಿಳಿಸಲೇ ಮಗನೇ ಕೈಯನ್ನು, ಇಲ್ಲ ಎತ್ತಿದ ಕೈಯನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಎಲೇ ಶಂಕರ,
ಏ ದೇವರಾಜ, ಹಾರಾಡಬೇಡ. ಹಾರಾಡಿದರೆ ಅರಕ್ಷಣದಲ್ಲಿ ನಿನ್ನ ಕತ್ತನ್ನು ಕತ್ತರಿಸಿ ಪುಟಿತ್ತಿರುವ ಆ ನಿನ್ನ ರಕ್ತವನ್ನು ಕುಡಿಯದೆ ಬಿಡಲರಾಯ್ ಶಂಕರ.
ರಕ್ತವನ್ನು. ಎಲೇ ಶಂಕರ, ಈ ದೇವರಾಜನ ರಕ್ತವನ್ನು ಕುಡಿಯುವ ಗಂಡಸು ಈ ಭೂಮಿಯ ಮೇಲೆ ಹುಟ್ಟಿಲ್ಲ, ಇನ್ನು ಮುಂದೆ ಹುಟ್ಟುವುದೂ ಇಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೋಗಲೇ ಬಡ ಬಿಕಾರಿ.
ಹುಟ್ಟಿಲ್ಲ ಎಲ್ಲ ಬೇಡ ದೇವರಾಜ್. ಹಳ್ಳಿಯಲ್ಲಿ ನಡೆಸುತ್ತಿರುವ ನಿಮ್ಮ ದರ್ಪದ ದಬ್ಬಾಳಿಕೆಯನ್ನು ಧೂಳಿಪಟ ಮಾಡಿ ಉದ್ಭವಿಸಿ ಬಂದಿರುವ ಈ ಶಂಕರ.
ಧೂಳಿಪಟ. ಎಲೇ ಶಂಕರ, ಈ ದೇವರಾಜನ ದೇಹವನ್ನು ಧೂಳಿಪಟ ಮಾಡುವುದಕ್ಕಿಂತ ಮುಂಚೆ ಈ ನಿನ್ನ ಶೌರ್ಯ ಧೈರ್ಯವನ್ನು ಧ್ವಂಸಗೊಳಿಸಿ ನಮ್ಮ ದುಡ್ಡಿನ ದಬ್ಬಾಳಿಕೆಯಿಂದ ಮಬ್ಬು ಹಿಡಿಸಿ ಸಣ್ಣನಂತೆ ನಮ್ಮ ಪಾದಕ್ಕೆ ಬೀಳುವಂತೆ ಮಾಡದಿದ್ದರೆ ನನ್ನ ಹೆಸರು ದೇವರಾಜನೇ ಅಲ್ಲ.
ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ ದೇವರ. ಷಂಡನಂತೆ ನಿನ್ನ ಪಾದಕ್ಕೆ ಬೀಳಲು ಈ ಶಂಕರ ಏಡಿಯಲ್ಲ. ಕರುನಾಡ ಕನ್ನಡಿಗರ ಕೆಚ್ಚನ್ನು ಹಚ್ಚು ಹಾಕಿ ಇತಿಹಾಸದ ಒಂದೊಂದು ಪುಟದಲ್ಲಿ ವೀರನಾಗಿ ಮೆರೆದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಡೆದಾಡಿದ ಕ್ರಾಂತಿಯ ಭೂಮಿ ಇದು. ಸೂರತನ ತೋರಿಸಲು ಬಂದ ನಿಮ್ಮಂತವರ ದುಷ್ಟರ ದೇಹವನ್ನು ಇಂಚಿಂಚಾಗಿ ಕಡಿದು ಮಿಂಚಿ ಮೆರೆಯುವ ಹಿಂದೂಸ್ತಾನದ ಹುಲಿ ನಾನು.
ಹಿಂದೂಸ್ತಾನದ ಹುಲಿ, ಎಲೆ ಹಿಂದೂಸ್ತಾನದ ಹುಲಿ ಎಂದು ಘರ್ಜಿಸುವ ಗೂಬೆ, ನಿನ್ನಂತ ಹುಲಿಗೆ ಯಾವ ಪಂಜರವನ್ನು ಹೆಣೆಯಬೇಕೆನ್ನುವುದು ಈ ದೇವರಾಜನಿಗೆ ಚೆನ್ನಾಗಿ ಗೊತ್ತು.
ಗೊತ್ತೆಂದು ಗರ್ವದಿಂದ ಮಾತನಾಡಬಿಡಲೇ ಶ್ರೀಮಂತ. ನೀನಂತ ಕುವಕದ ಪಂಜರವನ್ನು ಹೆಣೆದರು ಆ ಪಂಜರವನ್ನು ಹರಿದೊಗೆದು ನಿನ್ನ ಗಂಟಲನ್ನು ಸೀಳಿ ಆ ನಿನ್ನ ಕೆಟ್ಟ ರಕ್ತವನ್ನು ಕುಡಿಯದೆ ಬಿಡಲಾರ ಈ ಶಂಕರ.
ಕುಡಿಯಲೇ ಬಿಡಲಾರ. ಎಲೇ ಶಂಕರ, ಯಾರ ರಕ್ತವನ್ನು ಯಾರು ಕುಡಿಯುತ್ತಾರೋ ತಿಳಿದೇ ಹೋಗಲಿ ಮುಂದಿನ ದಿನಮಾನದಲ್ಲಿ. ನೀವೇ ಶರಣೆಂದು ಸಲಾಂ ಹೊಡೆಯುವಂತೆ ಮಾಡದಿದ್ದರೆ ನನ್ನ ಹೆಸರು ನನ್ನ ಹೆಸರು ರಾಜ್ ದೇವರಾಜನೇ ಅಲ್ಲ. ಬರುತ್ತೇನೆ. Mind it.
ಹೋಗಲೇ ಹೋಗು. ಎತ್ತುವುದೇ ನಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ ಕೈ ಎತ್ತಿ ನನಗೆ ಎಚ್ಚರಿಕೆಯ ಮಾತನ್ನು ಕೊಟ್ಟು ಹೋಗುವೆ ಕದಿಮ. ನಿವೇದಿತ, ಅವನೇಕೆ ನಿನ್ನ ಮೇಲೆ ಕೈ ಎತ್ತಿದ?
ಇಲ್ಲಿ ನಡೆದ ವಿಷಯವನ್ನ ಶಂಕರನ್ ಹೇಳಿಬಿಡ್ಲಿ. ಛೇ, ಮೊದಲೇ ಅವನು ಕೋಪಿಷ್ಟ. ಇಲ್ಲಿ ನಡೆದ ವಿಷಯವೇನಾದ್ರೂ ಅವನಿಗೆ ಹೇಳಿಬಿಟ್ರೆ ಅವನ ತಂಗಿಯನ್ನ ಕೊಂದೇ ಬಿಡ್ತಾನೆ. ಅವಳಿಗೆ ನಾನೇ ಸರಿಯಾದ ಬುದ್ಧಿ ಹೇಳ್ಬೇಕು.
ನಿವೇದಿತ, ಆ ದುಷ್ಟನ ಕೆನ್ನೆಗೆ ಬಾರಿಸಿ ಒಳ್ಳೆಯದನ್ನೇ ಮಾಡಿದ್ಯಾ? ಆ ದುಷ್ಟ ನಿನ್ನ ಮೇಲೆ ಕೈ ಎತ್ತಿದ ಎಂದು ಕೇಳಿದರೆ ನೀನು ಸುಮ್ಮನಾಗಿ ಬಿಟ್ಟಿಯಲ್ಲ. ನೀನಾದ್ರೂ ಹೇಳಮ್ಮ, ಆ ದೇವರಾಜ ದೇವರಾಜನಕ್ಕೆ ನಿನ್ನ ಮೇಲೆ ಕೈ ಎತ್ತಿದ?
ಅಣ್ಣ, ಅದು ಅದು
ಶಂಕರ್, ನಾನೇ ಹೇಳ್ತೀನಿ ನೋಡಿ. ನಾವ್ ಈ ದಾರಿಯಲ್ಲಿ ಬರುವಾಗ ಅವನು ನಮ್ಮ ಮೈ ಮೇಲೆ ಬಂದ. ನನಗೆ ಕೋಪ ಬಂದು ಅವನ ಕೆನ್ನೆಗೊಂದು ಬಾರಿಸ್ದೆ. ಅದಕ್ಕೆ ನನ್ನ ಮೇಲೆ ಕೈ ಮಾಡ್ಲಿಕ್ಕೆ ಬಂದ ಅಲ್ವೇ ನಿರ್ಮಲ?
ಅತ್ತಿಗೆ, ಹೌದು.
ನೋಡು ನಿವೇದ, ಆ ದುಷ್ಟನ ಕೆನ್ನೆಗೆ ಬಾರಿಸಿ ಒಳ್ಳೆಯದನ್ನೇ ಮಾಡಿದ್ದೀಯ. ಸ್ವಲ್ಪ ಸಲಿಗೆಯಿಂದ ಮಾತನಾಡಿದರೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಾಮ ಪಿಶಾಚಿಯವನು. ಆ ನಿರ್ಮಲ, ನೀನು ಮನೆಗೆ ನಡಿ, ನಾನು ನಿಮ್ಮತ್ತಿಗೆ ಹೊಲದ ಕಡೆಗೆ ಸುತ್ತಾಡಿಕೊಂಡು ಬರುತ್ತೇವೆ.
ಆಯ್ತು ಅತ್ತಿಗೆ.
ನೀನು ಹೋಗಮ್ಮ, ನಾನು ಹೀಗೆ ಬಂದೆ.
ಇದೇನು ನಿವೇದ, ನನ್ನ ತಂಗಿ ನೀನು ಕೂಡಿ ಯಾವುದಾದರೊಂದು ಒಳಸಂಚು ನಡೆಸಿರುವಿರಾ?
ಯಾಕೆ ಶಂಕರ್ ಈ ರೀತಿ ಕೇಳ್ತಿದ್ದೀರಾ?
ಮತ್ತೇನು ನಿವೇದ, ನನ್ನ ಮುಂದೆ ಏನೂ ಹೇಳಿದಿಲ್ಲವೆಂದು ನನ್ನ ತಂಗಿ ಹೇಳಿ ಕಳಿಸಿದಂತಾಯ್ತು. ಏಕೆ ನಮ್ಮಿಂದ ಮುಚ್ಚಿಟ್ಟುಕೊಳ್ಳುವಂತಹ ಗುಟ್ಟೇನಾದರೂ ಇದೆಯಾ?
ಶಂಕರ್, ಅಂತ ಗುಟ್ಟೇನೂ ಇಲ್ಲ. ನಿಮ್ಮ ತಂಗಿಗೆ ನೀವು ಮನೆಯಿಂದ ಹೊರಗೆ ಹೋಗ್ಬೇಡ ಅಂತ ಹೇಳಿದ್ರಂತೆ. ಅದಕ್ಕೆ ಅವಳು ಮನೆಯಲ್ಲಿ ಕುಳಿತು ಬೇಸರವಾಗಿ ಹೊರದ ಕಡೆ ಸುತ್ತಾಡ್ಕೊಂಡು ಬರೋಣ ಅಂತ ನನ್ನ ಕರ್ಕೊಂಡು ಬಂದ್ಲು. ಅದಕ್ಕೆ ಅದನ್ನು ಹೇಳ್ಬೇಡ ಅಂತಿದ್ಲಷ್ಟೇ.
ಓಹೋ, ಈ ವಿಷಯನಾ? ಹೌದು ನಿವೇದ, ಕೆಟ್ಟ ಮಾನವರು ತುಂಬಿದ ಈ ಸಮಾಜದಲ್ಲಿ ಸುಂದರವಾದ ಒಂದು ಹೆಣ್ಣು ಹೊರಟರೆ ಸಾಕು, ನೂರೊಂದು ಕಾಮಕರು ತಮ್ಮ ಓರೆಗಣ್ಣನ್ನು ಬಿಟ್ಟು ತಮ್ಮ ಕಾಮದ ಕಣ್ಣಿನಿಂದ ಅಳತೆ ಮಾಡಿ ಬಿಡುತ್ತಾರೆ ಮಾನವತೆಯರ ದೇವನು. ಅದಕ್ಕೆ ಗೌರವಸ್ಥ ಮನೆತನದ ಹೆಣ್ಣನ್ನು ಮನೆ ಬಾಗಿಲು ದಾಟಿಸುವುದಕ್ಕೆ ಹೆದರಿಕೆ ಬರುತ್ತದೆ ಈ ಕಲಿಯುಗದಲ್ಲಿ.
ಶಂಕರ್, ಹೆಣ್ಣಿನ ಮನ ಮನಸ್ಸು ಶುದ್ಧವಾಗಿದ್ರೆ ಸೂಳಗೇರಿಯಲ್ಲಿ ಮನೆ ಮಾಡಬಹುದು ಅಂತ ಹಿರಿಯರು ಹೇಳಿಲ್ವೇ?
ನೋಡಿ ನಿವೇದ, ನೀವೆಂತ ಗಟ್ಟಿ ಮನಸ್ಸು ಹಿಡಿದು ಗರಿತಿಯಾಗಿ ಬಾಳಬೇಕೆಂದು ಪಣ ತೊಟ್ಟು ನಿಂತರೂ ಆ ನಿಮ್ಮ ಗಟ್ಟಿಯಾದ ಮನಸ್ಸನ್ನು ಕಾಮ ಎಂಬ ಆಯದಿಂದ ಪುಡಿ ಪುಡಿ ಮಾಡಿ ಅಡಿ ಅಡಿಗೂ ನಿಮ್ಮ ಮಾನ ಮರ್ಯಾದೆಯನ್ನು ಕಳಬೇಕೆಂದು ಸಂಚಿನಿಂದ ಸೋಗ ಹಾಕಿಕೊಂಡು ತಿರು ತಿರುಗುವ ಶ್ರೀಮಂತ ಕತ್ತೆಗಳು ಸಾಕಷ್ಟು ತುಂಬಿದ್ದಾರೆ ಈ ಸಮಾಜದಲ್ಲಿ. ಅದಕ್ಕೆಂತ ಶ್ರೀಮಂತರ ಕಣ್ಣಿಗೆ ಬೀಳಿಸದೆ ಈ ಬಡವರ ಪಂಜರದಲ್ಲಿ ಅರಗಿಳಿಯಾಗಿ ಬೆಳೆಸಿದ್ದೇವೆ ನನ್ನ ತಂಗಿಯನ್ನು.
ಶಂಕರ್, ನಾನು ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಳ್ಬೇಡಿ. ನಿಮ್ಮ ಪಂಜರದಲ್ಲಿ ಬೆಳೆಸಿದ ಅರಗಿಣಿಯನ್ನ ಯಾವ್ದಾದ್ರೂ ಬೇಟೆಗಾರ ಬಂದು ಬೇಟೆಯಾಡಿಕೊಂಡು ಹೋದ್ರೆ?
ಬೇಟೆಯಾಡಲು ಬಂದ ಬೇಟೆಗಾರನ ಬಿಲ್ಲು ಬಾಣವನ್ನೇ ಕತ್ತರಿಸಿ ಹಾಕಿ ಆ ಬಂಡ ನನ್ನ ಮಗನ ಬೆನ್ನೆಲುಬನ್ನು ಬೆನ್ನೆಲುಬನ್ನು ಮುರಿದು ಬುದ್ಧಿ ಕಲಿಸುತ್ತೇನೆ.
ಒಂದು ವೇಳೆ ಬಂಗಾರದ ಪಂಜರದಲ್ಲಿ ಬೆಳೆದ ಗಿಳಿಯೇ ಆ ಬೇಟೆಗಾರನನ್ನ ಹುಡುಕಿಕೊಂಡು ಹೋದ್ರೆ?
ಯಾವುದಾದರೊಂದು ಆಸೆಯನ್ನು ಹಚ್ಚಿ ನಮ್ಮ ಪಂಜರದಿಂದ ಹಾರಿಸಿಕೊಂಡು ಹೋದ ಬೇಟೆಗಾರ ಕೊನೆವರೆಗೂ ತನ್ನ ಸಂಗಾತಿಯನ್ನೇ ಇಟ್ಟುಕೊಂಡ ಸರಿ, ಇಲ್ಲ ಮಧ್ಯದಲ್ಲಿ ಅರಗಿಳಿ ಅಂದವನ್ನು ನೋಡಿ ಗುಟುಕು ಕೊಟ್ಟು ಮುಟಿಕೆ ಮಾಡಿ ಕೈ ಬಿಡಲು ಪ್ರಯತ್ನ ಪಟ್ಟರೆ ಆ ದುಷ್ಟ ಬೇಟೆಗಾರನ ವಂಶವನ್ನೇ ನಿರ್ವಂಶ ಮಾಡಿ ಈ ಭೂಮಿಯ ಮೇಲೆ ಅವನ ಹೆಸರು ಇಲ್ಲದಂತೆ ಅಳಿಸಾಕುವ ಈ ಶಂಕರ.
ಅಂತೂ ನಿಮ್ಮ ತಂಗಿಯ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿದ್ದೀರ, ಅಷ್ಟೇ ಸಾಕು. ನೋಡಿ, ಮಾತನಾಡ್ತಾ ಹೊತ್ತೋಗಿದ್ದೇ ಗೊತ್ತಾಗ್ಲಿಲ್ಲ. ಬನ್ನಿ, ಹೊರದ ಕಡೆ ಸುತ್ತಾಡ್ಕೊಂಡು ಹೋಗೋಣ.
ನೋಡು ನಿವೇದ, ಹೊಲಕ್ಕೆ ಹೋಗುವ ಮುನ್ನ ಈ ಕಾಡಿನಲ್ಲಿ ಹಾರಾಡುತ್ತಿರುವ ಹಕ್ಕಿ ಪಕ್ಷಿಯಂತೆ ನೀನು ಕೂಡ ಒಂದಾಗಿ ಹಾಡಿ ಹಾರಾಡಬಾರದೆ ಶಂಕರನ ಒಡಗೂಡಿ.
ಆಗ್ಲಿ Shankar, I love you Shankar.
Haveri ಜಿಲ್ಲೆಯ ರಸಿಕರ ಮನವ ಸೂರಗೊಂಡ ನಾಯಕಿ ರಂಗನಾಯಕಿ ರಂಗನಾಯಕಿ ಜಾನಕಿ ನಾಯಕಿ ಜಾನಕಿ ನಾಯಕಿ.
ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಕಿವಿ ಮಲ್ಲಿಗೆ ಬಾ ಮೆಲ್ಲಗೆ, ಕಿವಿ ಮಲ್ಲಿಗೆ ಬಾ ಮೆಲ್ಲಗೆ, ನೀಡು ಕಿರುಕಾಣಿಕೆ. ಬಾ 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 ಬಾ. ಹೌದಾ? ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ, ಜಾನಕಿ ನಾಯಕಿ. ಬಳುಕುತ್ತ ನಡೆವಾಗ ನೀ ಹಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟ್ಯವೇ. ಬಳುಕುತ್ತ ನಡೆವಾಗ ನೀ ಹಸವೇ, ಗರಿಬಿಚ್ಚಿ ಕುಣಿವಾಗ ನಿನ್ನ ನಾಟ್ಯವೇ. ಜಾನಕಿ.
ನಾಯಕಿ ಜಾನಕಿ ನಾಯಕಿ ಲಾ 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 ಲಾ.